Kannada Brand News ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಕಲಾಸ್ಫೂರ್ತಿ ಫೌಂಡೇಶನ್ ಹಾಗೂ ಸ್ಯಾಂಡಲ್ವುಡ್ ಇನ್ಸ್ಟಿಟ್ಯೂಟ್ ಇವರ ವತಿಯಿಂದ ಸಾಮಾಜಿಕ ಹಾಸ್ಯ ನಾಟಕ ಹಾಗೂ ವಿವಿಧ ಕ್ಷೇತ್ರದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. ಅತಿಥಿಗಳಾಗಿ ಡಾಕ್ಟರ್ ಎಚ್ ನಾಗರಾಜ್, ಸಹಾಯಕ ಕೃಷಿ ಇಲಾಖೆ ನಿರ್ದೇಶಕರು, ಸಿರಾ ತಾಲ್ಲೂಕು, ಕುಮಾರಿ ಮಧುಬಾಲ ರವರು, ಖ್ಯಾತ ತೆಲುಗು ಹಾಗೂ ಕನ್ನಡ ಚಿತ್ರರಂಗ ನಟಿ, ಹಾಗೂ ಶ್ರೀಯುತ ಡಿ ಜಯಂತ್ ಕುಮಾರ್ ರವರು, ಆಯುಕ್ತರು, ವಾಣಿಜ್ಯ ತೆರಿಗೆ ಇಲಾಖೆ, ಚಿತ್ರದುರ್ಗ, ಶ್ರೀಯುತ ಜೆ ಪಿ ಗೌಸ್ಪೀರ್ ರವರು, ನಿವೃತ್ತ ಕೃಷಿ ಮಾರುಕಟ್ಟೆ ಇಲಾಖೆ ಅಧಿಕಾರಿ, ಶ್ರೀಯುತ ಶಫೀಕ್ ರವರು, ಹೋಟೆಲ್ ಮಾಲೀಕರು, ಇನ್ನು ಮುಖ್ಯ ಅತಿಥಿಗಳಾಗಿ ಹಲವಾರು ಭಾಗವಹಿಸಿದರು.
ಆನಂದ್ ಅವರು ತುಂಬ ಈ ಕಾರ್ಯಕ್ರಮ ಚೆನ್ನಾಗಿ ನಡೆದಿದ್ದಾರೆ, ನಡೆಸಿದ್ದಾರೆ. ಬಟ್ ಅವ್ರಿಗೆ ಒಳ್ಳೆಯದು, ಆಯುಷು ಎಲ್ಲ ಸಿಗಲಿ. ಇನ್ನೂ ಇಷ್ಟ ಇಷ್ಟ ಇಷ್ಟು ಕಾರ್ಯಕ್ರಮ ಇನ್ನೂ ಸಾವಿರ ನೂರು ನಡಿಬೇಕಂತ ನಮ್ಮ ಆಸೆ. ಜೈ ಆಂಜನೇಯ, ಜೈ ಕರ್ನಾಟಕ ಮಾತೆ.
ಕನ್ನಡ. ಏನೇ ಕಾರ್ಯಕ್ರಮ ಮಾಡಿದ್ರು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ತಾರೆ. ಆ, ಹಾಗೆ ಅವ್ರಿಗೆ ಸಹಕಾರಗಳು ಸಿಗುತ್ತೆ. ಅವರು ಕೂಡ ಆ ಸಹಕಾರ ಎಲ್ರಿಗೂ ತಲುಪಿಸ್ತಾರೆ. ಅದು ಅವ್ರಿಗೆ ಒಂದು ಪ್ಲಸ್ ಆಗಿರೋದು. ಮತ್ತೆ ಎಲ್ಲ ಕಲಾವಿದರು ಅವರು ಯಾವುದೇ ಭೇದ ಭಾವ ಇಲ್ಲದೆ ಎಲ್ರಿಗೂ ಒಂದು ಅವಕಾಶ ಕೊಡ್ತಾರೆ. ಅವ್ರು ಮಾಡ್ತಾ ಇರೋದು ಎಲ್ರಿಗೂ ತಲುಪ್ತಾ ಇದೆ, ಮತ್ತೆ ಅವ್ರಿಗೆ ಎಲ್ರಿಗೂ ಯೂಸ್ ಆಗ್ತಾ ಇದೆ. ಹಾಗಾಗಿ ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಸಂಸ್ಥೆಗೆ ಒಳ್ಳೇದಾಗ್ಲಿ ಅಂತ ಆ, ನಮ್ಮ ಕಡೆಯಿಂದ ಮತ್ತೆ ನಮ್ಮ ಅಂತರ್ಯಾಮಿ ಸಿನಿಮಾ ತಂಡ ತಂಡದ ಕಡೆಯಿಂದ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಮ್ಮ ದೇವರಲ್ಲಿ ಕೋರ್ಕೊಂತೀವಿ. Thank you.
ಮೊದಲನೇದಾಗಿ ಈ ಒಂದು ಇವತ್ತು ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೆ ವಿವಿಧ ಕ್ಷೇತ್ರಗಳಲ್ಲಿ ಒಂದು ಸಾಧನೆ ಮಾಡಿರ್ತಕ್ಕಂಥ ಒಂದು ಒಬ್ಬ ಕೆಲವು ವ್ಯಕ್ತಿಗಳನ್ನ ಆಯ್ದು ನಮ್ಮ ಸಂಸ್ಥೆಯಿಂದ ಒಂದು ಅವ್ರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ ಇವತ್ತು. ಆ ನಿಟ್ಟಿನಲ್ಲಿ ಒಂದು ಆಸ್ಪತ್ರೆ ಅವಾಂತರ ಅಂತ ನಮ್ಮ ಅಭಿನಯ ಶಾಲೆಯಿಂದ ಮಕ್ಕಳ ಕಡೆಯಿಂದನೇ ಒಂದು ಸ್ಕಿಟ್ ಮಾಡಿಸಿ ತುಂಬ ಭಾಳ ಭಾಳ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಕಾರ್ಯಕ್ರಮ ಬಿಗಿನಿಂಗಿಂದನೂ ಕೂಡ ಭಾಳ ಚೆನ್ನಾಗಿ ಸೊಗಸಾಗಿ ಮೂಡಿ ಇವತ್ತು ಯಶಸ್ವಿ ಆಯಿತು. ಹಿಂಗೆ ಸಾಕಷ್ಟು ತುಮಕೂರಿನಲ್ಲಿ ಒಂದು ಹತ್ತು ವರ್ಷಗಳ ಕಾಲ ಸ್ಯಾಂಡಲ್ವುಡ್ ಫಿಲಮ್ ಇನ್ಸ್ಟಿಟ್ಯೂಟ್ ಅಂತ ಓಪನ್ ಮಾಡಿಕೊಂಡು ಸಿನಿಮಾ ರಂಗಭೂಮಿ ಸಂಬಂಧಪಟ್ಟಂತೆ ಕೆಲಸ ಮಾಡಿಕೊಂಡು ರಂಗಭೂಮಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸಿನಿಮಾ ಕಳಿಸ್ಬೇಕು ಅಂತೇಳಿ ಈ ಒಂದು ನಿಟ್ಟಿನಲ್ಲಿ ಸಂಸ್ಥೆ ಪ್ರಾರಂಭ ಆಗಿ ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭ ಆಗಿ ಇಲ್ಲಿವರೆಗೂ ಒಂದು ಇಪ್ಪತ್ತ ಮೂರು ಬ್ಯಾಚ್ಗಳನ್ನು ಮುಗಿಸಿ ಸುಮಾರು ನಾನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈಗ ಆಲ್ರೆಡಿ ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಧಾರಾವಾಹಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಏನಂತಂದರೆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಒಂದು ಕೆಲವು ಆಸಕ್ತಿ ಇರ್ತಕ್ಕಂಥ ಕಲಾವಿದರನ್ನ ಕರೆಸಿ ಇಲ್ಲಿ ಒಂದು ಟ್ರೈನ್ ಅಪ್ ಮಾಡಿ ಅವರಿಗೆ ಒಂದು ಸಿನಿಮಾಗೆ ಹೋಗ್ಬೇಕಂತ ಭಾಳ ಆಸೆ ಇರ್ತೈತೆ, ಕರ್ಕೊಂಡು ಹೋಗೋ ಒಂದು ದಾರಿ ಗೊತ್ತಿರಲ್ಲ. ಈ ಒಂದು ನಮ್ಮೊಂದು ಏನು ಸಂಸ್ಥೆ ಕಟ್ಟಿದ್ದೀವಿ ಸ್ಯಾಂಡಲ್ವುಡ್ ಫಿಲಂ ಇನ್ಸ್ಟಿಟ್ಯೂಟ್, ಈ ಸಂಸ್ಥೆಯಿಂದ ಅವ್ರಿಗೆ ನೇರವಾಗಿ ಇಲ್ಲಿ ಒಂದು ಟ್ರೈನಿಂಗ್ ಮಾಡ್ತೀವಿ. ಟ್ರೈನಿಂಗ್ ಮಾಡೋದ್ರ ಜೊತೆಗೆ ನಾವು ಕರ್ಕೊಂಡೋಗಿ ಅವ್ರಿಗೆ ಒಂದು ವೇದಿಕೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ತೆಲುಗು ಚಿತ್ರನಟಿಯವರು ಮಧುಬಾಲ ಅವ್ರ ಮೇಡಮ್ ಅವ್ರು ಬಂದಿದ್ದು ಭಾಳ ಖುಷಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ನಮ್ಮ ಕೃಷಿ ಇಲಾಖೆಯ ಸಹಾಯಕ ಕೃಷಿ ನಿರ್ದೇಶಕರಾದಂಥ ನಾಗರಾಜ್ ಅವರು ವಹಿಸ್ಕೊಂಡಿದ್ರು. ಹಾಗಾಗಿ ನಮಗೆ ನಮ್ಮ ಸ್ನೇಹಿತರಾದಂತೆಲ್ಲ ನಮ್ಮ ಮೋಹನ್ ಸರ್ ಆಗ್ಬೋದು, ನಮ್ಮ ಮಂಜಣ್ಣರಾಗ್ಬೋದು, ನಮ್ಮ ಗೋಸ್ಪಿ ಸಾಹೇಬ್ ಆಗ್ಬೋದು, ನಮ್ಮ ಶಫೀಕ್ ಸರ್ ಆಗ್ಬೋದು, ತುಂಬ ಜನ ನನಗೆ ಸಹಕಾರ ಕೊಡ್ತಾ ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ಸಂಸ್ಥೆ ಹತ್ತು ವರ್ಷಗಳ ಕಾಲ ಯಶಸ್ವಿಯಾಗಿ ನಡೀತಾ ಇದೆ. ಸದ್ಯದಲ್ಲೇ ತುಮಕೂರಿನಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ, ಹತ್ತನೇ ವರ್ಷದ ವಾರ್ಷಿಕೋತ್ಸವ ಒಂದು ದೊಡ್ಡ ಮಟ್ಟದ ಒಂದು ಹತ್ತು ಸಾವಿರ ಜನ ಸೇರಿಸಿ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಿಲ್ಲ, ಒಂದು ಉದ್ದೇಶ ನಂದು ಏನಂತಂದರೆ, ಸಿನಿಮಾದಲ್ಲಿ ಇಷ್ಟು ವರ್ಷ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಾನು ಒಂದು ಏಳೆಂಟು ಸಿನಿಮಾ ಅಸೋಸಿಯೇಟ್ ಅಸಿಸ್ಟೆಂಟಾಗಿ ಕೆಲಸ ಮಾಡ್ಕೊಂಡಿದ್ದೀನಿ. ನಾನು ಒಂದು ಸಿನಿಮಾ ಈಗ ಡೈರೆಕ್ಷನ್ ಮಾಡಕ್ಕೆ ಹೊರಟಿದ್ದೀನಿ. ಇದ್ರ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ತುಮಕೂರಲ್ಲಿ ಏನಪ್ಪ ಅಂತಂದರೆ ಒಂದು ರಂಗಶಾಲೆ ತೆರೆ ತೆರಿಬೇಕು ಅನ್ನೋದು ಒಂದು ನನ್ನ ಬಹಳ ದಿನದಿಂದ ಕನಸು. ಆ ಒಂದು ನಿಟ್ಟಿನಲ್ಲಿ ಈ ಇಷ್ಟು ದಿವಸಗಳ ಕಾಲ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ತಮ್ಮೆಲ್ಲರ ಸಹಕಾರ ಕೊಟ್ಟರೆ ಖಂಡಿತ ನಾನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ತಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಕೇಳ್ತೀನಿ. Thank you sir.